ಸ್ನೇಹಿತರೆ ನಮಸ್ಕಾರ. ಬಾಬರ್ ಅಜಮ್ ವಿರಾಟ್ ಕೊಹ್ಲಿಗಿಂತ ಉತ್ತಮ ಆಟಗಾರನ?
Here we go! What a century from Babar Azam.
Well, the king, you can take a bow.
A magnificent 100.
ಸದ್ಯದ ರ್ಯಾಂಕಿಂಗ್ ಪ್ರಕಾರ ಬಾಬರ್ ಅಜಮ್ ಜಗತ್ತಿನ ಶ್ರೇಷ್ಠ ಬ್ಯಾಟ್ಸ್ಮನ್ಗಳಲ್ಲಿ ಒಬ್ಬರು. ತುಂಬ ಕಡಿಮೆ ಸಮಯದಲ್ಲಿ ತುಂಬ ಸಾಧನೆಯನ್ನೂ ಮಾಡಿದ್ದಾರೆ. ಇದೇ ಕಾರಣಕ್ಕೆ ಬಾಬರ್ ಅಜಮ್ ಅವರನ್ನು ವಿರಾಟ್ ಕೊಹ್ಲಿಯೊಂದಿಗೆ ಹೋಲಿಕೆ ಮಾಡುತ್ತಾರೆ. ನಿಜವಾಗಿಯೂ ಬಾಬರ್ ಅಜಮ್ ವಿರಾಟ್ ಕೊಹ್ಲಿಯೊಂದಿಗೆ ಹೋಲಿಕೆ ಮಾಡಲು ಅರ್ಹರಿದ್ದಾರಾ? ಅವರು ಅಷ್ಟೊಂದು ಸಾಧನೆ ಮಾಡಿದ್ದಾರಾ? ಯಾಕೆಂದರೆ ತುಂಬ ಜನ ಬಾಬರ್ ಅಜಮ್ ಅವರನ್ನು zimbabar ಎಂದು ಕರೆದು ಅವಮಾನಿಸುತ್ತಾರೆ. ಆದರೆ ಬಾಬರ್ ಅಜಮ್ ಅವರು ಐಸಿಸಿ ರ್ಯಾಂಕಿಂಗ್ನಲ್ಲಿ ನಂಬರ್ 1 ಸ್ಥಾನದಲ್ಲಿದ್ದರು. ಅದೆಲ್ಲ ಸುಳ್ಳ ಹಾಗಿದ್ದರೆ? 21 ಮೇ 2015ರಂದು ಬಾಬರ್ ಅಜಮ್ ಅವರು ಜಿಂಬಾಬ್ವೆ ವಿರುದ್ಧ ತಮ್ಮ ಅಂತಾರಾಷ್ಟ್ರೀಯ ಪಾದಾರ್ಪಣೆ ಮಾಡುತ್ತಾರೆ. ಅದೇ ಮ್ಯಾಚ್ನಲ್ಲಿ ಅವರು 54 ರನ್ಗಳನ್ನು ಗಳಿಸುತ್ತಾರೆ. ಪಾಕಿಸ್ತಾನ ತಂಡ ಆ ಸಮಯದಲ್ಲಿ ತುಂಬಾ ದುರ್ಬಲ ತಂಡವಾಗಿತ್ತು. 2009ರಲ್ಲಿ ಅವರು ತಮ್ಮ ಕೊನೆಯ ಐಸಿಸಿ ಟ್ರೋಫಿ ಗೆದ್ದಿದ್ದರು. ಲೆಜೆಂಡ್ ಆಟಗಾರರಾಗಿದ್ದಂತಹ ಶಾಹಿದ್ ಅಫ್ರಿದಿ, ಯೂನಸ್ ಖಾನ್, ಮಿಸ್ಬಾ ಉಲ್ ಹಕ್ ತಮ್ಮ ನಿವೃತ್ತಿಯ ಅಂಚಿನಲ್ಲಿದ್ದರು. 2015ರಿಂದ 2019ರವರೆಗೆ ಬಾಬರ್ ಅಜಮ್ ಅದ್ಭುತ ಆಟವನ್ನ ಆಡಿದ್ದರು. ಆದರೆ ಅದೇ ಸಮಯದಲ್ಲಿ ವಿರಾಟ್ ಕೊಹ್ಲಿ ತಮ್ಮ ಅದ್ಭುತ ಫಾರ್ಮ್ನಲ್ಲಿದ್ದರು. ಹಾಗಾಗಿ ಬಾಬರ್ ಅವರ ಆಟ ಎಲೆಮರೆ ಕಾಯಿಯಂತೆ ಉಳಿದು ಹೋಯಿತು. 2016ರಿಂದ 2019ರ ನಡುವೆ ವಿರಾಟ್ ಕೊಹ್ಲಿ ಉತ್ತಮ ಫಾರ್ಮ್ನಲ್ಲಿದ್ದರು. ಆ ಸಮಯದಲ್ಲಿ ಅವರು 38 ಶತಕಗಳೊಂದಿಗೆ 10,000ಕ್ಕೂ ಹೆಚ್ಚು ರನ್ ಗಳಿಸಿದ್ದರು. ಅದೇ ಸಮಯದಲ್ಲಿ ಬಾಬರ್ ಅವರು ಸಹ ಉತ್ತಮ ಆಟಗಳನ್ನು ಆಡಿದ್ದರು. 2017ರಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಅಡಿಲೇಡ್ನಲ್ಲಿ ಶತಕ ಬಾರಿಸಿದ್ದರು. ನ್ಯೂಜಿಲೆಂಡ್ ವಿರುದ್ಧ 2018ರಲ್ಲಿ 128 ರನ್ ಗಳಿಸಿದ್ದರು. 2019ರಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಗಬ್ಬಾದಲ್ಲಿ 104 ರನ್ಗಳೊಂದಿಗೆ 4 ಟೆಸ್ಟ್ ಶತಕಗಳನ್ನು ಹಾಗೂ 11 ಏಕದಿನ ಶತಕಗಳನ್ನು ಗಳಿಸಿದ್ದರು. ಪಾಕಿಸ್ತಾನದ ಮಾಧ್ಯಮಗಳಲ್ಲಿ ಇವರನ್ನು ಉದಯೋನ್ಮುಖ ಆಟಗಾರ ಎಂದು ಹೇಳಲು ಶುರು ಮಾಡಿದ್ದರು ಹಾಗೂ ಪಾಕಿಸ್ತಾನ ಕ್ರಿಕೆಟ್ನ ಭವಿಷ್ಯದ ಸೂಪರ್ ಸ್ಟಾರ್ ಆಗಿದ್ದರು. ಆದರೆ ಅಲ್ಲೇ ಒಂದು ಸಣ್ಣ ತಿರುವು ಇತ್ತು. ಬಾಬರ್ ಅಲ್ಲಿಯವರೆಗೂ ಗಳಿಸಿದ್ದ 15 ಶತಕಗಳಲ್ಲಿ 12 ಶತಕಗಳು ವೀಕ್ ತಂಡಗಳ ಎದುರೇ ಬಂದಿದ್ದವು. ಅದರ ಜೊತೆಗೆ ಬಾಬರ್ ಅಜಮ್ ಐಸಿಸಿ ಟೂರ್ನಮೆಂಟ್ಗಳಲ್ಲಿ ಹೇಳಿಕೊಳ್ಳುವಂತಹ ಪ್ರದರ್ಶನ ನೀಡುತ್ತಿರಲಿಲ್ಲ. 2017ರ ಚಾಂಪಿಯನ್ಸ್ ಟ್ರೋಫಿಯಲ್ಲಿ ಬಾಬರ್ ಅಜಮ್ ಭಾರತದ ವಿರುದ್ಧ 8 ರನ್, ದಕ್ಷಿಣ ಆಫ್ರಿಕಾ ವಿರುದ್ಧ 31 ರನ್, ಶ್ರೀಲಂಕಾ ವಿರುದ್ಧ 10 ರನ್, ಇಂಗ್ಲೆಂಡ್ ವಿರುದ್ಧ 38 ರನ್ ಹಾಗೂ ಭಾರತ ವಿರುದ್ಧ ಫೈನಲ್ನಲ್ಲಿ 46 ರನ್ ಗಳಿಸಿದ್ದರು. ಪೂರ್ತಿ ಪಂದ್ಯಾವಳಿಯಲ್ಲಿ ಒಂದೇ ಒಂದು ಅರ್ಧಶತಕವನ್ನು ಬಾರಿಸಿರಲಿಲ್ಲ. 2019ರ ಏಕದಿನ ವಿಶ್ವಕಪ್ನಲ್ಲಿ ಬಾಬರ್ ಇಂಗ್ಲೆಂಡ್, ದಕ್ಷಿಣ ಆಫ್ರಿಕಾ, ಬಾಂಗ್ಲಾದೇಶದ ವಿರುದ್ಧ 3 ಅರ್ಧಶತಕಗಳನ್ನು ಗಳಿಸಿದ್ದರು ಹಾಗೂ ನ್ಯೂಜಿಲೆಂಡ್ ವಿರುದ್ಧ ಒಂದು ಶತಕವನ್ನೂ ಗಳಿಸಿದ್ದರು. ಬಾಬರ್ ಅಜಮ್ ಆ ಟೂರ್ನಮೆಂಟ್ನಲ್ಲಿ ಚೆನ್ನಾಗಿಯೇ ಆಡಿದ್ದರು. ಆದರೆ ಪಾಕಿಸ್ತಾನ ಟೂರ್ನಮೆಂಟ್ನಿಂದ ಹೊರಬಿದ್ದಿತ್ತು. 2020ರ ಕೊರೋನಾ ಕಾಲದಲ್ಲಿ ಬಾಬರ್ ಅಜಮ್ ಕೇವಲ ಒಂದೇ ಒಂದು ಸರಣಿಯನ್ನಷ್ಟೇ ಆಡಿದ್ದರು, ಅದು ಸಹ ಜಿಂಬಾಬ್ವೆ ವಿರುದ್ಧ. ಆ ಸರಣಿಯಲ್ಲಿ ಅವರು ಒಂದು ಶತಕ ಹಾಗೂ ಒಂದು ಅರ್ಧಶತಕದೊಂದಿಗೆ 221 ರನ್ಗಳನ್ನು ಬಾರಿಸಿದ್ದರು. 2021ರಲ್ಲಿ ಬಾಬರ್ ಅಜಮ್ ಐಸಿಸಿ ರ್ಯಾಂಕಿಂಗ್ನಲ್ಲಿ ನಂಬರ್ 1 ಸ್ಥಾನಕ್ಕೆ ಬಂದಿದ್ದರು. ಅದೇ ಸಮಯದಲ್ಲಿ ವಿರಾಟ್ ಕೊಹ್ಲಿ ಅವರು ಕಳಪೆ ಫಾರ್ಮ್ನಲ್ಲಿದ್ದರು. ಒಂದೇ ಒಂದು ಶತಕ ಬಾರಿಸಲು ಹರಸಾಹಸ ಪಡುತ್ತಿದ್ದರು. 2021ರ ಟಿ20 ವಿಶ್ವಕಪ್ನಲ್ಲಿ ಭಾರತ ಪಾಕಿಸ್ತಾನದ ವಿರುದ್ಧ ಮೊದಲ ಬಾರಿಗೆ ವಿಶ್ವಕಪ್ನಲ್ಲಿ ಸೋತಿತ್ತು.
ಅದು ಸಹ 10 ವಿಕೆಟ್ಗಳ ಹೀನಾಯ ಸೋಲು. ಆ ಟೂರ್ನಮೆಂಟ್ನಲ್ಲಿ ಬಾಬರ್ ಉತ್ತಮ ಪ್ರದರ್ಶನ ನೀಡುತ್ತಿದ್ದರು. 6 ಪಂದ್ಯಗಳಲ್ಲಿ 4 ಅರ್ಧಶತಕಗಳನ್ನು ಬಾರಿಸಿದ್ದರು. ಅಲ್ಲಿಂದ ಬಾಬರ್ ಅಜಮ್ ಅವರ ಭವಿಷ್ಯ ಉತ್ತಮವಾಗಿ ಕಾಣತೊಡಗಿತ್ತು. ಬಾಬರ್ ಅಜಮ್ ಅವರನ್ನ ಮೂರು ಮಾದರಿಯ ಆಟಕ್ಕೆ ನಾಯಕನನ್ನಾಗಿ ಮಾಡಲಾಯಿತು. ಅಲ್ಲಿಂದಲೇ ಜನರು ಬಾಬರ್ ಅಜಮ್ ಅವರನ್ನ ವಿರಾಟ್ ಕೊಹ್ಲಿ ಅವರೊಂದಿಗೆ ಹೋಲಿಕೆ ಮಾಡಲು ಶುರು ಮಾಡಿದ್ದರು. ಇದರಿಂದ ಕೋಪಗೊಂಡ ಭಾರತೀಯ ವಿರಾಟ್ ಅಭಿಮಾನಿಗಳು ಹಾಗೂ ಪಾಕಿಸ್ತಾನದ ವಿರಾಟ್ ಅಭಿಮಾನಿಗಳು ಬಾಬರ್ ಅವರನ್ನ zimbabar ಎಂದು ಕರೆಯಲು ಶುರು ಮಾಡಿದ್ದರು. zimbabar ಎಂದರೆ ಬಾಬರ್ ಅಜಮ್ ಕೇವಲ ಜಿಂಬಾಬ್ವೆ ಹಾಗೂ ಇನ್ನಿತರ ಚಿಕ್ಕ ತಂಡಗಳ ವಿರುದ್ಧ ಮಾತ್ರ ಪ್ರದರ್ಶನ ಮಾಡುತ್ತಾರೆ, ಹಾಗಾಗಿ ಅವರ ಹೆಸರಿನೊಂದಿಗೆ ಜಿಂಬಾಬ್ವೆ ಸೇರಿಸಿ ಕರೆಯಲಾಗ್ತಿತ್ತು. ಅದು ಒಂದು ಲೆಕ್ಕದಲ್ಲಿ ನಿಜವೂ ಆಗಿತ್ತು, ಆದರೆ ಜನ ಆಡಿಕೊಳ್ಳುವಷ್ಟಲ್ಲ. 2022ರ T20 ವಿಶ್ವಕಪ್ನಲ್ಲಿ ಬಾಬರ್ ಕಂಪ್ಲೀಟ್ ಫ್ಲಾಪ್ ಆಗಿದ್ದರು. 7 ಪಂದ್ಯಗಳಿಂದ ಕೇವಲ 124 ರನ್ ಗಳಿಸಿದ್ದರು. ಆದರೂ ಸಹ ಪಾಕಿಸ್ತಾನ ಫೈನಲ್ ತಲುಪಿತ್ತು. ಆದರೆ ಫೈನಲ್ನಲ್ಲಿ ಇಂಗ್ಲೆಂಡ್ ಪಾಕಿಸ್ತಾನವನ್ನು 5 ವಿಕೆಟ್ನಿಂದ ಸೋಲಿಸಿ T20 ವಿಶ್ವಕಪ್ ಗೆದ್ದಿತ್ತು. ಇದರಿಂದಾಗಿ ಬಾಬರ್ ಕೇವಲ ದ್ವಿಪಕ್ಷೀಯ ಸರಣಿಗಳಲ್ಲಿ ಮಾತ್ರ ಉತ್ತಮ ಪ್ರದರ್ಶನ ನೀಡುತ್ತಾರೆ, ದೊಡ್ಡ ದೊಡ್ಡ ಟೂರ್ನಮೆಂಟ್ಗಳಲ್ಲಿ ಫ್ಲಾಪ್ ಆಗುತ್ತಾರೆ ಎಂಬ ಮಾತುಗಳು ಕೇಳಿಬಂದವು. 2022 ಹಾಗೂ 23ರಲ್ಲಿ ಬಾಬರ್ ಅಜಮ್ ವಿರಾಟ್ ಕೊಹ್ಲಿ ಹಾಗೂ ಹಶೀಮ್ ಆಮ್ಲಾ ಅವರ ವೇಗವಾದ 2000, 3000, 4000, 5000 ರನ್ಗಳ ದಾಖಲೆಯನ್ನ ಮುರಿದರು. ಆದರೂ ಸಹ ಜನ ಅವರನ್ನ zimbabar ಎಂದೇ ಕರೆಯುತ್ತಿದ್ದರು. ಯಾಕೆಂದರೆ ಇಲ್ಲಿಯವರೆಗೂ ಬಾಬರ್ ಅಜಮ್ ಅವರು ICC ಟೂರ್ನಮೆಂಟ್ಗಳಲ್ಲಿ ಹೇಳಿಕೊಳ್ಳುವ ಪ್ರದರ್ಶನ ನೀಡಿರಲಿಲ್ಲ. ಬಾಬರ್ ಅವರ ಅಂಕಿಅಂಶಗಳನ್ನು ಗಮನಿಸಿದರೆ ಬಾಬರ್ ಅವರು ಇಲ್ಲಿಯವರೆಗೂ 291 ಪಂದ್ಯಗಳನ್ನು ಆಡಿದ್ದಾರೆ. ಅದರಲ್ಲಿ 170 ಪಂದ್ಯಗಳು ಭಾರತ ಹಾಗೂ ಸೆನಾ ದೇಶಗಳಂತಹ ಬಲಿಷ್ಠ ತಂಡಗಳೊಂದಿಗೆ ಆಡಿದ್ದಾರೆ ಹಾಗೂ 121 ಪಂದ್ಯಗಳನ್ನು ಕಳಪೆ ತಂಡಗಳ ಎದುರು ಆಡಿದ್ದಾರೆ. ಬಲಿಷ್ಠ ತಂಡಗಳ ವಿರುದ್ಧದ 170 ಪಂದ್ಯಗಳಲ್ಲಿ ಬಾಬರ್ 22 ಶತಕಗಳನ್ನು ಬಾರಿಸಿದ್ದಾರೆ ಹಾಗೂ ಕಳಪೆ ತಂಡಗಳ ವಿರುದ್ಧದ 121 ಪಂದ್ಯಗಳಲ್ಲಿ 9 ಶತಕಗಳನ್ನು ಬಾರಿಸಿದ್ದಾರೆ. ಬಲಿಷ್ಠ ತಂಡಗಳ ವಿರುದ್ಧ ಬಾಬರ್ ಅವರ ಸರಾಸರಿ 48.8 ಇದೆ ಹಾಗೂ ದುರ್ಬಲ ತಂಡಗಳ ವಿರುದ್ಧ 50.19ರಷ್ಟಿದೆ. 2023ರಲ್ಲಿ ಬಾಬರ್ ಆಸ್ಟ್ರೇಲಿಯಾ ಹಾಗೂ ಇಂಗ್ಲೆಂಡ್ ವಿರುದ್ಧ ಟೆಸ್ಟ್ ಸರಣಿ ಆಡಿ ಶತಕ ಗಳಿಸಿದ್ದರು. ಆದರೆ ಎಲ್ಲ ಪಂದ್ಯಗಳು ಪಾಕಿಸ್ತಾನದಲ್ಲಿ ನಡೆದಿದ್ದವು ಹಾಗೂ ಪಾಕಿಸ್ತಾನವು ಪಿಚ್ಚನ್ನು ಬ್ಯಾಟಿಂಗ್ಗೆ ಅನುಕೂಲವಾಗುವಂತೆ ಮಾಡಿತ್ತು. ICCಯು ಸಹ ಈ ಪಿಚ್ಗೆ ಬಿಲೋ ಅವರೇಜ್ ರೇಟಿಂಗ್ ಅನ್ನು ನೀಡಿತ್ತು. ಬಾಬರ್ ಅವರ ಹೆಚ್ಚಿನ ಶತಕಗಳು ಬಲಿಷ್ಠ ತಂಡಗಳ ಎದುರೇ ಬಂದಿದೆ. T20ಯಲ್ಲೂ ಸಹ ಶತಕಗಳು ಬಲಿಷ್ಠ ತಂಡಗಳ ಎದುರೇ ಬಂದಿದೆ. ಇದು ಬಾಬರ್ ಕೇವಲ ದುರ್ಬಲ ತಂಡಗಳ ಎದುರೇ ಉತ್ತಮ ಪ್ರದರ್ಶನ ನೀಡುತ್ತಾರೆ ಎನ್ನುವುದನ್ನು ಸುಳ್ಳು ಎಂದು ಸಾಬೀತುಪಡಿಸುತ್ತದೆ. ಬಾಬರ್ ಅವರು ಜಿಂಬಾಬ್ವೆ ತರಹದ ದುರ್ಬಲ ಟೀಮ್ಗಳ ಎದುರು ಸಹ ಉತ್ತಮ ಪ್ರದರ್ಶನ ನೀಡಿದ್ದಾರೆ. 2023ರ ಏಕದಿನ ವಿಶ್ವಕಪ್ನ ಬಾಬರ್ ಅವರ ಬ್ಯಾಟಿಂಗ್ ಸ್ಟ್ರೈಕ್ ರೇಟ್ ಪ್ರಶ್ನೆ ಮಾಡುವಂತಿತ್ತು. 2022ರ T20 ವಿಶ್ವಕಪ್ನಲ್ಲಿ ಬಾಬರ್ ಉತ್ತಮ ಪ್ರದರ್ಶನವನ್ನು ನೀಡಲಿಲ್ಲ. ಇತ್ತೀಚಿನ ಏಷ್ಯಾ ಕಪ್ನಲ್ಲೂ ಸಹ ಬಾಬರ್ ಉತ್ತಮ ಪ್ರದರ್ಶನ ನೀಡಲಿಲ್ಲ. ಕೇವಲ ನೇಪಾಳದ ವಿರುದ್ಧ ಮಾತ್ರ 151 ರನ್ ಗಳಿಸಿದ್ದರು. ಆದರೆ ಅದೇ ಏಷ್ಯಾ ಕಪ್ನಲ್ಲಿ ಶ್ರೀಲಂಕಾ ವಿರುದ್ಧ 24 ಬಾಲ್ಗಳಲ್ಲಿ 10 ರನ್ ಗಳಿಸಲಾಗದೆ ಪಂದ್ಯಾವಳಿಯಿಂದ ಆಚೆ ಬಿದ್ದಿತು. ಈ ವಿಚಾರದಲ್ಲಿ ವಿರಾಟ್ ಕೊಹ್ಲಿ ಬಾಬರ್ಗಿಂತ ತುಂಬಾ ಮುಂದಿದ್ದಾರೆ. ವಿರಾಟ್ ಕೊಹ್ಲಿ ಯಾವಾಗಲೂ ದೊಡ್ಡ ದೊಡ್ಡ ಮ್ಯಾಚ್ಗಳಲ್ಲಿ ಉತ್ತಮ ಪ್ರದರ್ಶನ ನೀಡುತ್ತಾರೆ. ತಂಡಕ್ಕೆ ಅವರ ಅವಶ್ಯಕತೆ ಇದ್ದಾಗ ಅವರು ಯಾವಾಗಲೂ ಉತ್ತಮವಾಗಿ ನಿಭಾಯಿಸಿದ್ದಾರೆ. ಅದಕ್ಕೆ ಸ್ಪಷ್ಟ ಉದಾಹರಣೆ 2022ರ T20 ವಿಶ್ವಕಪ್. ಬ್ಯಾಟಿಂಗ್ ಫಾರ್ಮ್, ಟೆಕ್ನಿಕ್, ಸರಣಿ ಆಟಗಳ ಬಗ್ಗೆ ಮಾತನಾಡುವಾಗ ಅಲ್ಲಿ ಬಾಬರ್ ಅವರು ಹೆಸರು ಮಾಡಿದ್ದಾರೆ. ಹಾಗಾಗಿ ಇಷ್ಟು ಬೇಗ ಅವರನ್ನು zimbabar ಎಂದು ಕರೆಯುವುದು ಸೂಕ್ತವಲ್ಲ. ಬಾಬರ್ ಪಾಕಿಸ್ತಾನದ ಪ್ರತಿಭಾನ್ವಿತ ಆಟಗಾರ. ದಿನದಿಂದ ದಿನಕ್ಕೆ ತಮ್ಮ ಆಟ ಉತ್ತಮಗೊಳಿಸ್ತಾ ಇದ್ದಾರೆ. 2023ರಲ್ಲಿ ಬಾಬರ್ ಅವರ ನಾಯಕತ್ವದಲ್ಲಿ ಪಾಕಿಸ್ತಾನ ತಂಡ ಮೊದಲ ಬಾರಿಗೆ ಐಸಿಸಿ ಏಕದಿನ ರ್ಯಾಂಕಿಂಗ್ನಲ್ಲಿ ನಂಬರ್ 1 ಸ್ಥಾನಕ್ಕೆ ಬಂದಿತ್ತು. ಬಾಬರ್ ಉತ್ತಮ ಕ್ರಿಕೆಟಿಗ, ಆದರೂ ವಿರಾಟ್ ಅವರೊಂದಿಗೆ ಹೋಲಿಕೆ ಮಾಡುವುದು ಸರಿಯಲ್ಲ. ವಿರಾಟ್ ಕೊಹ್ಲಿ ಬಾಬರ್ ಅವರಿಗಿಂತ ಮುಂದಿದ್ದಾರೆ. ಪಾಕಿಸ್ತಾನದ ಕ್ರಿಕೆಟ್ ಪಂಡಿತರೇ ಹೇಳುವಂತೆ ವಿರಾಟ್ ಕೊಹ್ಲಿ ಅವರೊಂದಿಗೆ ಹೋಲಿಕೆ ಮಾಡಲು ಬಾಬರ್ ಇನ್ನೂ ತುಂಬಾ ಸಾಧಿಸಬೇಕಿದೆ. ಬಾಬರ್ ಪಾಕಿಸ್ತಾನಕ್ಕೆ ದೊಡ್ಡ ದೊಡ್ಡ ಪಂದ್ಯಗಳಲ್ಲಿ ಗೆಲುವು ತಂದುಕೊಡದಿದ್ದಲ್ಲಿ ನಂಬರ್ 1 ರ್ಯಾಂಕಿಂಗ್ ಆಗಿರಬಹುದು, ಅಷ್ಟು ರನ್ಗಳಾಗಿರಬಹುದು, ಎಲ್ಲವೂ ವ್ಯರ್ಥ. ದೇಶಕ್ಕಾಗಿ ದೊಡ್ಡ ದೊಡ್ಡ ಟೂರ್ನಮೆಂಟ್ಗಳನ್ನು ಗೆದ್ದುಕೊಡದೆ ಕೇವಲ ದ್ವಿಪಕ್ಷೀಯ ಸರಣಿಗಳನ್ನು ಗೆಲ್ಲುವುದು ಹಾಗೂ ಅದರಲ್ಲಿ ರನ್ ಮಾಡುವುದು ವ್ಯರ್ಥ. ಬಾಬರ್ ದೊಡ್ಡ ದೊಡ್ಡ ಪಂದ್ಯಾವಳಿಗಳಲ್ಲಿ ಇನ್ನು ಮುಂದೆ ಒಳ್ಳೆಯ ಪ್ರದರ್ಶನ ನೀಡಿ ಪಾಕಿಸ್ತಾನಕ್ಕೆ ಟ್ರೋಫಿ ಗೆದ್ದುಕೊಡಲಿ ಎಂದು ಹಾರೈಸುತ್ತಾ ಈ ವಿಡಿಯೋನ ಇಲ್ಲೇ ಮುಗಿಸೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಏನಾದರೂ ತಪ್ಪಿದರೆ ಕಮೆಂಟ್ ಮಾಡಿ. ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ.